ನಮಸ್ಕಾರ ಫ್ರೆಂಡ್ಸ್ ಎಲ್ರಿಗೂ, ನಾನು ನಿಮ್ಮ ಆದಿ ಉಪ್ಪಾರ್ ಮಾತಾಡ್ತಿದ್ದೀನಿ. ನೋಡಿ, E-BIOTORIUM Product ಉಪಯೋಗಿಸಿದ ನಂತರ ನನಗೆ ಬಂದಿರೋಂಥ ರಿಸಲ್ಟು ಲೈವಲ್ಲಿ ವಿಡಿಯೋ ಮಾಡಿ ತೋರಿಸ್ತೀನಿ ಎಲ್ರಿಗೂ. ನೋಡಿ, ನಾನು BP ಮಿಷಿನನ್ನು ವಿಯರ್ ಮಾಡಿದ್ದೀನಿ. ಸೊ ನಮ್ಮದೇ ಆದ ಕ್ಲಿನಿಕ್ಕಲ್ಲಿ ಇರೋವಂಥ BP machine ಇದು. ಸೊ ಜಸ್ಟ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ, ನೋಡೋಣ. ನನಗೆ ಒಂದು ಹೃದಯದ ಪ್ರಾಬ್ಲಮ್ ಇತ್ತು. ಸೊ ನಾನೊಬ್ಬ ಹಾರ್ಟ್ ಪೇಷಂಟು. ಸೊ ಡಾಕ್ಟ್ರ್ ಹೇಳಿದರು ನನಗೆ, ನಾನು ಒಂದು 8 ವರ್ಷದ ಹಿಂದೆ ರೋಡಲ್ಲಿ ಹೋಗೋವಾಗ ಲೋ BP ಆಗಿ ಬಿದ್ದಿದ್ದೆ. ಬಿದ್ದಾಗ ಡಾಕ್ಟ್ರ್ ಹೇಳಿದರು ನನಗೆ ಅಲ್ಟ್ರಾಸೌಂಡ್ ಮಾಡಿ, ನೀನು ಹುಟ್ಟಿಂದನೇ ಒಂದು ಹೃದಯ ಪ್ರಾಬ್ಲಮ್ ಇರೋಂಥ ಪೇಷಂಟ್ ನೀನು ಅಂತೇಳಿ ನನಗೆ ಎರಡು ಆಪ್ಷನ್ ಕೊಟ್ಟಿದ್ದರು. ಹಾರ್ಟನ್ನು ಆರ್ಟಿಫಿಷಿಯಲ್ ಹಾರ್ಟ್ ಹಾಕ್ಸ್ಕೊಳ್ಬೇಕಂದ್ರೆ ಏನೊಂದು ಪಂಪಿಂಗ್ ಮಿಷಿನ್ ಅಂತ ಹೇಳ್ತಾರೆ, ಸೊ ಪೇಸ್ ಮೇಕರ್ ಅಂತ, ಅದಕ್ಕೆ ಸಹ ಸುಮಾರು ದುಡ್ಡು ಖರ್ಚು ಆಗುತ್ತೆ ಅಂತ ಕೂಡ ಹೇಳಿದರು. ಸೊ ಇಲ್ಲ, ನಿನಗೆ ಎರಡು ಆಪ್ಷನ್ ಇದೆ, ಆ ರೀತಿ ಮಾಡು, ಪಂಪಿಂಗ್ ಮಿಷಿನ್ ಹಾಕ್ಸ್ಕೊ, ಇಲ್ಲ ಅಂದರೆ ಸೊ ಇರೋಷ್ಟು ದಿನ ಖುಷಿಯಾಗಿರೋ ಅಂತ ಹೇಳಿದರು. ನಾನು ತೊಗೊಂಡಿರೋ ಆಪ್ಷನ್ನು ನೋಡ್ಬೋದು ಇಲ್ಲಿ. ಸೊ ಆ್ಯಕ್ಚುಲಿ ಇದು ಉಲ್ಟಾ ಕಾಣಿಸುತ್ತೆ, ನಾನು ಕ್ಯಾಮ್ರಾನ ತಿರುಗಿಸ್ತೀನಿ. ಸೊ ನೋಡ್ಬೋದು, ಕ್ಯಾಮ್ರಾ ತಿರುಗಿಸ್ಕೊಳಕ್ಕಾಗ್ತಿಲ್ಲ, ಅದಕ್ಕೆ ನಾನು ಇದೇ ತೋರಿಸ್ತಾ ಇದ್ದೀನಿ. ನನ್ನ ಹೃದಯ ಬಡಿತ 59 ಆಗಿದೆ ಬರೀ 2 ತಿಂಗಳಲ್ಲಿ. ಸೊ ಎಂಥ ನನಗೆ ನಾನು ಆ್ಯಕ್ಚುಲಿ ನನಗೆ ಅಷ್ಟೊಂದು ದುಡ್ಡು ಖರ್ಚು ಮಾಡಿ ನಾನೊಂದು ಅದು ಆಪ್ರೇಷನ್ ಮಾಡಿಸ್ಕೊಳ್ಳೋಷ್ಟು ಇರಲಿಲ್ಲ ನನಗೆ. ಸೊ ನಾನು ಚೂಸ್ ಮಾಡಿದ್ದು ಒಂದು ಇದು ಆಪ್ಷನ್ ನನಗೆ, ಖುಷಿಯಾಗಿರೋಣ ಅಂತೇಳಿ, ಮದುವೆನೂ ಬೇಡ ಅಂತ ಇದ್ದೆ. ನನಗೀಗ 30 ವರ್ಷ, 31 ವರ್ಷ. ಲಾಸ್ಟ್ ಇಯರ್ ಕೂಡ ಮದುವೆ ಆಯಿತು, ಅನ್ಎಕ್ಸ್ಪೆಕ್ಟೆಡು ಲವ್ ಮ್ಯಾರೇಜ್ ಆಯಿತು. ಸೊ ಈಗ ಮಗು ಕೂಡ ಆಗಿದೆ. ತುಂಬ ಖುಷಿಯಾಗಿ ಅಂದರೆ ನನಗೆ ಇವಾಗ ಹೃದಯ ಬಡಿತ ಅನ್ನೋಂಥದ್ದು ತುಂಬ ಕರೆಕ್ಟಾಗಿದೆ. ಇವಾಗ 59 ಆಗಿದೆ ಒಂದು 2 ತಿಂಗಳಲ್ಲಿ. ಸೊ ನೆಕ್ಸ್ಟು ಮುಂದಿನ ದಿನಗಳಲ್ಲಿ ಇನ್ನೂ 1-2 ತಿಂಗಳಲ್ಲಿ ನನ್ನ ಹೃದಯ ಬಡಿತ ಅನ್ನೋಂಥದ್ದು ನಾರ್ಮಲ್ಲಾಗಿ ಒಬ್ಬ ಆರೋಗ್ಯವಂತ ಹೃದಯನ ಬಡಿತ 72 ಎಷ್ಟಿರಬೇಕು ಅಷ್ಟು ಬರುತ್ತೆ ಖಂಡಿತ. ಯಾಕೆಂದರೆ ನನಗೆ ಅಷ್ಟೊಂದು ರಿಸಲ್ಟ್ ಕೊಡ್ತಾ ಇದೆ ಈ ಬಯೋಟೋರಿಯಂ ಪ್ರಾಡಕ್ಟು. ನಾನು ಆ್ಯಕ್ಚುಲಿ ಇದನ್ನು ಒಂದು ಎಡಗೈಗೆ ವೇರ್ ಮಾಡ್ತೀನಿ ಆ್ಯಕ್ಚುಲಿ ಇದನ್ನು. ಸೊ ಕೈ ನೋವಿರೋ ಕಾರಣ ಸ್ವಲ್ಪ ಕೈ ನೋವ್ತಾ ಇತ್ತು, ಅದಕ್ಕೆ ಬಲಗೈಗೆ ಹಾಕ್ಕೊಂಡಿದ್ದು. ಎಡಗೈಗೆ ಲೋ BP ಇರೋದ್ರಿಂದ ಎಡಗೈಗೆ ವೇರ್ ಮಾಡ್ತಾ ಬಂದಿದ್ದೀನಿ. ಸೊ ಇದು ಇವಾಗ ನನ್ನ ಹೃದಯ ಬಡಿತ ಅನ್ನೋಂಥದ್ದು ಒಂದು ನಾರ್ಮಲ್ ರೇಂಜ್ಗೆ ಬಂದಿದೆ. ನೋಡಿ ಫ್ರೆಂಡ್ಸ್, ಇವತ್ತು ಲಕ್ಷಾಂತರ ರೂಪಾಯಿ ಕೊಟ್ಟು ಇಂಜೆಕ್ಷನ್, ಮೆಡಿಸನ್ ಮತ್ತು ಆಪ್ರೇಷನಲ್ಲಿ ಆಗದಿರೋದು ನನಗೆ ಡಾಕ್ಟ್ರ್ ಹೇಳಿದರು ಅಂತ ಆ ದೊಡ್ಡ ಆಪ್ರೇಷನ್ ಮಾಡಬೇಕಾಗಿತ್ತು ಅಂತೇಳಿ. ಇವತ್ತು ಈ ಬಯೋಟೋರಿಯಂ ಪ್ರಾಡಕ್ಟ್ ಅನ್ನೋಂಥದ್ದು ನನಗೆ ಇಂಥ ಒಂದು ರಿಸಲ್ಟ್ ತಂದುಕೊಟ್ಟಿದೆ. ನಿಜವಾಗ್ಲೂ ಹೇಳ್ತೀನಿ, ಆ ಡಾಕ್ಟರ್ ಸಾಗರ್ ಜೋಶಿ ಅವ್ರಿಗಂತೂ ನಾನು ಹೃದಯಪೂರ್ವಕ ಒಂದು ನಮನಗಳನ್ನು ಸಲ್ಲಿಸ್ತೀನಿ. ಯಾಕೆಂದರೆ ಇವತ್ತು ನಾನೊಬ್ಬ ಹೃದಯ ಪೇಷಂಟ್, ಹೃದಯನ ರೋಗ ಇರೋಂಥ ಪೇಷಂಟ್ ಇವತ್ತು ನಾನು ರೆಡಿ ಆಗಿದ್ದೇನೆ ಅಂದರೆ ನಿಜವಾಗ್ಲೂ ಇದೊಂದು ಏನಂದರೆ ಒಂದು ಮಿರಾಕಲ್ ಅಂತಲೇ ಹೇಳ್ಬೋದು. ನಿಜವಾಗ್ಲೂ ತುಂಬ ಖುಷಿ ಆಗ್ತಿದೆ ಇವತ್ತು ನನಗೆ. ನಾನು ನನ್ನ ಜೀವನದ ಮೇಲೆ ನನ್ನ ಪ್ರಾಣನ ನಾನು ಹೊತ್ಕೊಂಡು ತಿರುಗ್ತಾ ಇದ್ದೆ ಪ್ರತಿದಿನ. ಇವತ್ತು ನನ್ನ ಜೀವನದ ಮೇಲೆ ನನಗೆ ಗ್ಯಾರಂಟಿ ಇದೆ. ನಾನು ನನ್ನ ಹೃದಯ ಬಡೆ ಅಂತ ಮುಂಚೆ ನನಗೆ ನೋವು ಬರ್ತಿತ್ತು, ಎದೆ ನೋವು. ಇವಾಗ ಯಾವುದೇ ರೀತಿ ಎದೆ ನೋವುಗಳಿಲ್ಲ. ಮೈಯಲ್ಲಿ ನಮಗೆ ಯಾವ ಸಮಸ್ಯೆಗಳು ಕೂಡ ಇಲ್ಲ. ನಾನು ಆ್ಯಕ್ಚುಲಿ ಆಯುರ್ವೇದಿಕ್ ಕ್ಲಿನಿಕ್ಕೇ ರನ್ ಮಾಡ್ತಿದ್ವಿ ನಾವು ಪಾರ್ಟ್ನರ್ಶಿಪ್ಪಲ್ಲಿ, ನಾನು ಇನ್ನೊಬ್ಬರು ಸೇರಿಕೊಂಡು. ನಾನು ಆಯುರ್ವೇದದಲ್ಲಿ ತುಂಬ ಟ್ರೈ ಮಾಡಿದ್ದೀನಿ ನನ್ನ ಹೃದಯ ಬಡಿತ ಒಂದು ನಾರ್ಮಲಿಗೆ ತರೋಕ್ಕೆ. ಸುಮಾರು 2-3 ವರ್ಷಗಳು ಇಂದನೂ ನಾನು ಆಯುರ್ವೇದ ತಗೊಳ್ತಾ ಇದ್ದೆ, ಸರಿಯಾಗಿರಲಿಲ್ಲ. ಇದರಲ್ಲಿ ಆಗಿದೆ. ನಿಜವಾಗ್ಲೂ ಹೇಳ್ತೀನಿ, ಈ ಪ್ರಾಡಕ್ಟನ್ನು ಕಾಯಿಲೆ ಇರೋರಂತಲ್ಲ, ಮೊದಲು ಚೆನ್ನಾಗಿರೋರು ಯೂಸ್ ಮಾಡಬೇಕು, ನಂತರ ಕಾಯಿಲೆ ಇರೋರಂತೂ ಖಂಡಿತ ಯೂಸ್ ಮಾಡೇ ಮಾಡಬೇಕು. ಸೊ ಈ ಪ್ರಾಡಕ್ಟನ್ನು ಎಲ್ಲರೂ ಉಪಯೋಗಿಸಿ ನೋಡಿ. ಇವತ್ತು ಹೃದಯ ರೋಗ ಇರೋಂಥ ನಾನು ಇವತ್ತು ಒಬ್ಬ ಮನುಷ್ಯ ಇವತ್ತು ಧೈರ್ಯವಾಗಿ ಕೂತ್ಕೊಂಡು ಮಾತಾಡ್ತಿದ್ದೀನಿ. ಎಲ್ರಿಗೂ thank you, thank you.